ಮುಂಡಗೋಡ ತಾಲೂಕಿನ ಕಲ್ಲೊಳ್ಳಿ ಸೇತುವೆ ಸಮೀಪ ನಡೆದಿದ್ದ ಇಂದಿರಾನಗರದ ನಿವಾಸಿ ಮೆಹಬೂಬ್ ಅಲಿ ಜಮಖಂಡಿಯ ಸಂಶಯಾಸ್ಪದ ಸಾವಿನ ರಹಸ್ಯವನ್ನ ಮುಂಡಗೋಡ ಪೊಲೀಸರು ಭೇದಿಸಿದ್ದಾರೆ.
ಇದೊಂದು ಪೂರ್ವ ನಿಯೋಜಿತ ಕೊಲೆಯಾಗಿದ್ದು, ಹಣಕಾಸಿನ ವ್ಯವಹಾರ ಹಾಗೂ ಅನೈತಿಕ ಸಂಬಂಧದಿಂದ ಕೊಲೆ ಮಾಡಿದ ಕೃತ್ಯವನ್ನ ಪೊಲೀಸರು ತನಿಖೆಯಿಂದ ಹೊರಹಾಕಿದ್ದಾರೆ. ಕೊಲೆ ಮಾಡಿದ ಆರೋಪಿಗಳಾದ ಲಕ್ಕೊಳ್ಳಿ ಗ್ರಾಮದ ಮೂವತ್ತೊಂದು ವರ್ಷದ ಇಬ್ರಾಹಿಂ ಮೊಹಮ್ಮದ್ ಸಾಬ್ ಶಿಗ್ಗಾವಿ, ಮೂವತ್ತೆಂಟು ವರ್ಷದ ಶರೀಫ್ ಮೊಹಮ್ಮದ್ ಸಾಬ್ ಶಿಗ್ಗಾವಿ, ಇಪ್ಪತ್ತಾರು ವರ್ಷದ ನಾಜಿಯಾ ಬಾನು ಕೋಮ್, ಇಬ್ರಾಹಿಂ ಶಿಗ್ಗಾವಿ ಬಂಧಿತ ಆರೋಪಿಗಳಾಗಿದ್ದಾರೆ. ಪಟ್ಟಣದ ಬಂಕಾಪುರ ರಸ್ತೆಯಲ್ಲಿನ ಸಿಂಡಿಕೇಟ್ ಬ್ಯಾಂಕ್ ಕೆಳಗಡೆ ಸ್ಟೀಲ್ ಫರ್ನಿಚರ್ ಅಂಗಡಿ ಇಟ್ಟುಕೊಂಡು ಫೈನಾನ್ಸ್ ವ್ಯವಹಾರ ನಡೆಸುತ್ತಿದ್ದ ಮಹಬೂಬ್ ಅಲಿ ಜಮಖಂಡಿ ಎಂಬುವವನ ಶವ ಹನುಮಾಪುರ ಸನಿಹದ ಹಳ್ಳದಲ್ಲಿ ಕಳೆದ ಶುಕ್ರವಾರ ಸಂಶಯಾಸ್ಪದವಾಗಿ ಸಿಕ್ಕಿತ್ತು. ಈ ಕುರಿತು ಪ್ರಕರಣ ದಾಖಲಿಸಿಕೊಂಡು ತನಿಖೆ ನಡೆಸಿದ ಪೊಲೀಸರು ಕೊಲೆ ಮಾಡಿದ ಆರೋಪಿಗಳನ್ನ ಪತ್ತೆ ಹಚ್ಚಿದ್ದಾರೆ. ಕೊಲೆಯಾದ ಮಹಬೂಬ್ ಅಲಿ ಹಾಗೂ ಆರೋಪಿ ಇಬ್ರಾಹಿಂ ಜೊತೆ ಸೇರಿ ಕಂತಿನ ಹಣ ಹಾಕುವ ವ್ಯವಹಾರ ಮಾಡ್ತಿದ್ರು. ಈ ವೇಳೆ ಐದು ಕಂತಿನ ಒಂದೂವರೆ ಲಕ್ಷ ರೂಪಾಯಿ ಹಣವನ್ನ ಇಬ್ರಾಹಿಂ ತನ್ನ ಸ್ವಂತಕ್ಕೆ ಬಳಸಿಕೊಂಡಿದ್ದನು. ಈ ವಿಷಯ ತಿಳಿದ ಮೆಹಬೂಬ್ ಅಲಿ ಕಂತಿನ ಹಣ ಮರಳಿ ಕೊಡುವಂತೆ ಹಲವಾರು ಬಾರಿ ಫೋನ್ ಮಾಡಿದ್ರೂ ಇಬ್ರಾಹಿಂ ಫೋನು ತೆಗೆದು ಮಾತನಾಡ್ತಿರ್ಲಿಲ್ಲ. ಹೀಗೆ ನಾಲ್ಕು ತಿಂಗಳ ಹಿಂದೆ ಇಬ್ರಾಹಿಂ ಫೋನ್ ಮಾಡಿದಾಗ ಆತನ ಹೆಂಡತಿ ಫೋನ್ನಲ್ಲಿ ಮಾತನಾಡಿದ್ಲು. ಈ ವೇಳೆ ಮೆಹಬೂಬ್ ಅಲಿ ಬಡ್ಡಿ ಸಾಲ ಮರಳಿ ನೀಡುವಂತೆ ಕೇಳಿದನಲ್ಲದೆ ಹಾಗೂ ನಿನ್ನ ಗಂಡ ಫೋನ್ ಎತ್ತಾ ಇಲ್ಲ, ನಿನ್ನ ಫೋನ್ ನಂಬರ್ ಆದ್ರೂ ಕೊಡು ಎಂದು ಇಬ್ರಾಹಿಂನ ಹೆಂಡತಿಯ ಫೋನ್ ನಂಬರ್ ಪಡೆದುಕೊಂಡು ಆಕೆಗೆ ಪದೇ ಪದೇ ಫೋನ್ ಮಾಡಿ ಬಡ್ಡಿ ಸಾಲ ಕೇಳುತ್ತಾ ಆಕೆಯ ಜೊತೆ ಅನೈತಿಕ ಸಂಬಂಧ ಬೆಳೆಸಿಕೊಂಡಿದ್ದ. ನಂತರದಲ್ಲಿ ಮನೆಯಲ್ಲಿ ಇಬ್ರಾಹಿಂ ಇಲ್ಲದಿದ್ದಾಗ ಮನೆಗೆ ಹೋಗಿ ಆಕೆಯೊಂದಿಗೆ ಉಳಿದುಕೊಂಡು ಮರಳಿ ಬರ್ತಿದ್ದ. ಈ ವಿಷಯ ಇಬ್ರಾಹಿಂಗೆ ತಿಳಿಯಿತು. ನಂತರ ಇಬ್ರಾಹಿಂ ತನ್ನ ಹೆಂಡತಿಗೆ ಹಾಗೂ ಬಡ್ಡಿ ಸಾಲ ನೀಡಿದ ಮೆಹಬೂಬ್ ಅಲಿಗೆ ಎಚ್ಚರಿಕೆ ಸಹ ನೀಡಿದ್ದ. ಆದರೂ ಸುಮ್ಮನಿರದ ಮೆಹಬೂಬ್ ಅಲಿ ಜಮಖಂಡಿ ಲಕ್ಕೊಳ್ಳಿಯ ಇಬ್ರಾಹಿಂ ಹೆಂಡತಿಯ ಜೊತೆ ಅನೈತಿಕ ಸಂಬಂಧ ಮುಂದುವರಿಸಿದ್ದ ಎನ್ನಲಾಗಿದೆ.
ಹೇಗಾದ್ರೂ ಮಾಡಿ ಮೆಹಬೂಬ್ ಅಲಿ ಜಮಖಂಡಿಯನ್ನ ಕೊಲೆ ಮಾಡಲು ನಿರ್ಧರಿಸಿದ ಇಬ್ರಾಹಿಂ ತನ್ನ ಹೆಂಡತಿ ಕಡೆಯಿಂದ ಮೆಹಬೂಬ್ ಅಲಿ ಜಮಖಂಡಿಗೆ ಕಳೆದ ಗುರುವಾರ ರಾತ್ರಿ ಫೋನ್ ಮಾಡಿ ರಾತ್ರಿ ಗದ್ದೆಯಲ್ಲಿನ ಮನೆಗೆ ಬರುವಂತೆ ತಿಳಿಸಿದ್ಲು. ರಾತ್ರಿ ಹತ್ತು ಗಂಟೆ ಸಮಯಕ್ಕೆ ತನ್ನ ಬುಲೆಟ್ ಮೇಲೆ ಮೆಹಬೂಬ್ ಅಲಿ ಲಕ್ಕುಳಿಯ ಇಬ್ರಾಹಿಂನ ಮನೆಗೆ ತೆರಳಿದ್ದ. ಕೊಲೆ ಮಾಡುವ ಯೋಜನೆ ಹಾಕಿದ್ದ. ಇಬ್ರಾಹಿಂ ತನ್ನ ಹೆಂಡತಿಯೊಬ್ಬಳೇ ಮನೆಯಲ್ಲಿದ್ದಾಳೆ ಎನ್ನುವಂತೆ ಹೇಳಿದ್ದನಲ್ಲದೆ ತದನಂತರ ನಿನ್ನ ಹಣ ಮರಳಿ ಕೊಡ್ತೇನೆ, ನನ್ನ ಹೆಂಡತಿಯೊಂದಿಗೆ ಹೀಗೇಕೆ ಮಾಡ್ತೀಯಾ ಅಂತ ಜಗಳ ತೆಗೆದಿದ್ದ. ಈ ವೇಳೆ ಇಬ್ಬರ ಮಧ್ಯ ಮಾತಿಗೆ ಮಾತು ಬೆಳೆದು ಜಗಳ ಆರಂಭವಾಗಿದೆ. ಈ ವೇಳೆ ಮನೆಯಲ್ಲಿದ್ದ ಕಬ್ಬಿಣದ ಸುತ್ತಿಗೆಯಿಂದ ಮೆಹಬೂಬ್ ಅಲಿಯ ತಲೆಗೆ ಬಲವಾಗಿ ಎರಡು ಬಾರಿ ಹೊಡೆಯುತ್ತಿದ್ದಂತೆ ಕುಸಿದು ಬಿದ್ದು ಸ್ಥಳದಲ್ಲಿಯೇ ಸಾವನ್ನಪ್ಪಿದ. ನಂತರ ಇಬ್ರಾಹಿಂ ತನ್ನ ಅಣ್ಣ ಶರೀಫ್ಗೆ ಫೋನ್ ಮಾಡಿ ಮೆಹಬೂಬ್ ಅಲಿಗೆ ಹೊಡೆದು ಕೊಲೆ ಮಾಡಿದ್ದೇನೆ, ಆತನ ಮೃತದೇಹವನ್ನ ಬೇರೆಡೆ ಬಿಸಾಕೋಣ ಎಂದು ಹೇಳಿದಾಗ ಶರೀಫ್ ಬಂದಿದ್ದ. ಮೆಹಬೂಬ್ ಅಲಿಯದ್ದೇ ಬುಲೆಟ್ ಬಳಸಿ ಮೃತದೇಹ ಸಾಗಿಸಿ ಹನುಮಾಪುರ ಸನಿಹದ ಸೇತುವೆ ಹತ್ತಿರ ಬುಲೆಟ್ ಸಮೇತ ಬಿಸಾಕಿ ಹೋಗಿರೋದಾಗಿ ಆರೋಪಿಗಳು ಪೊಲೀಸ್ ವಿಚಾರಣೆಯ ವೇಳೆ ಬಾಯ್ಬಿಟ್ಟಿದ್ದಾರೆ. ಈ ಪ್ರಕರಣವನ್ನ ಭೇದಿಸಲು ಜಿಲ್ಲಾ S P doctor Suman Penekar, additional S P S Badrinath, Sirsi D Y S P Ravi Naik ಅವರ ಮಾರ್ಗದರ್ಶನದಲ್ಲಿ C P I Siddappa S Simani, P S I Basavaraj Mabanur, P S I N D Chakkannanavar, probationary P S I Mallikarjun ಸಿಬ್ಬಂದಿಗಳು ಕಾರ್ಯಾಚರಿಸಿ ಭೇದಿಸಿದ್ರು. ಪೇನ್ ಕ್ಲಿನಿಕ್ ನಮ್ಮ ಚಿಕಿತ್ಸಾಲಯದಲ್ಲಿ ಸಿಗುವಂತಹ ಅಡ್ವಾನ್ಸ್ ಸೌಲಭ್ಯಗಳು: dry needling for trigger points and sports training, stroke, neuro development, laser, wax, spinal traction, transcutaneous electrical nerve stimulation, pulse electromagnetic therapy, nerve and muscle stimulation, neural and joints mobilization, postnatal exercise training, myofascial release of fascia, neurological rehabilitation for paralysis patient with advanced technique, cerebral palsy and delayed milestone exercise and rehab for pediatric patient, microcurrent therapy for radiating pain. Home physiotherapy, treatment condition, cervical and lumbar spondylosis, radiating joint pain management, trapezitis, cervicogenic headache, vertigo, Carpal tunnel syndrome, tennis elbow, golfer's elbow, low back pain, I V D P, osteoarthritis, frozen shoulder, heel pain, stroke and cerebral palsy rehabilitation, sports injury, ligament injury rehabilitation, strain, sprain, soft tissue injury, post-traumatic stiffness, Bell's palsy, post-COVID rehabilitation. For appointment contact zero eight three eight two triple two triple two. Mobile number nine seven four zero eight zero nine two nine five. For visit G eight Suman Lakshmi Enclave near Nagamangala Hridalaya, Kajubag, Karwar.